ಅಭಿವೃದ್ಧಿ ವಿಚಾರದಲ್ಲಿ ನಾನೆಂದೂ ರಾಜಕೀಯ ಮಾಡಿಲ್ಲ, ಆ ಹುಳನ ನನ್ನ ತಲೆಗೆ ಬಿಡಬೇಡಿ ಎಂದು ನಗರಸಭೆಯ ಬಿಜೆಪಿ ಸದಸ್ಯರಿಗೆ ಶಾಸಕ ಮಂತರ್ ಛಾಟಿ ಬೀಸಿದ್ದಾರೆ. ಮುಂಗಾರು ಸಿದ್ಧತೆ ಕುರಿತಾಗಿ ನಗರಸಭೆ ಸಭಾಂಗಣದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ತುರ್ತು ಸಭೆ ಕರೆದಿದ್ದರು. ನಗರಸಭೆ ಅಧ್ಯಕ್ಷೆ ಕಲಾವತಿ ಬದಲಿಗೆ ಶಾಸಕ ಮಂತರ್ಗೌಡ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಲಿರುವುದಾಗಿ ಸಭಾ ಸೂಚನಾ ಪತ್ರದಲ್ಲಿ ಪ್ರಕಟಿಸಿರುವುದು ಬಿಜೆಪಿ ಸದಸ್ಯರ ಅಸಮಾಧಾನಕ್ಕೆ ಕಾರಣವಾಯಿತು. ಸಭೆಯ ಆರಂಭದಲ್ಲೇ ಎದ್ದು ನಿಂತ ಸದಸ್ಯ ಸತೀಶ್ ಯಾರ ಅಧ್ಯಕ್ಷತೆ ಎಂದು ಸ್ಪಷ್ಟಪಡಿಸಬೇಕು ಎಂದರು. ನಗರದ ಪ್ರಥಮ ಪ್ರಜೆಗೆ ಅಗೌರವ ತೋರಲಾಗಿದೆ, ಇದು ಅಧಿಕಾರಿಗಳಿಂದಾದ ತಪ್ಪು ಎಂದು ಕೆಎಸ್ ರಮೇಶ್ ಹೇಳಿದರು. ಇದಕ್ಕೆ ಕೆಲ ಸದಸ್ಯರು ದನಿಗೂಡಿಸಿದರು. ಈ ವೇಳೆ ಪ್ರತಿಕ್ರಿಯಿಸಿದ ಶಾಸಕ ಮಂತರ್ಗೌಡ, ಇಂತಹ ವಿಚಾರ ಮುಂದಿಟ್ಟು ರಾಜಕೀಯ ಮಾಡೋದು ಬೇಡ. ಇಲ್ಲಿ ಅಧ್ಯಕ್ಷತೆ ಮುಖ್ಯವಲ್ಲ, ಜನರ ಸಮಸ್ಯೆಗಳನ್ನು ಬಗೆಹರಿಸುವುದಷ್ಟೇ ಮುಖ್ಯವಾಗಬೇಕು. ನಿಮ್ಮಂತೆ ನನಗೂ ಜನ ವೋಟ್ ಹಾಕಿದ್ದಾರೆ. ನಗರದ ಸಮಸ್ಯೆಗಳ ಬಗ್ಗೆ ನಿತ್ಯ ಸಾಕಷ್ಟು ದೂರುಗಳು ಬರುತ್ತಲೇ ಇದೆ, ಅದರತ್ತ ಗಮನ ಹರಿಸಿ. ಅಧ್ಯಕ್ಷರು ಕಲಾವತಿ ಎಂದು ನಾವು ಒಪ್ಪಿಕೊಂಡಿದ್ದೇವೆ, ನೀವು ಒಪ್ಪಿಕೊಳ್ಳಿ ಎಂದು ತೀಕ್ಷ್ಣವಾಗಿ ಹೇಳಿದರು. ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ, ನಾನು ಇದುವರೆಗೂ ಹಾಗೆ ಮಾಡಿಲ್ಲ, ಆ ಹುಳನ ನನ್ನ ತಲೆಗೆ ಬಿಡಬೇಡಿ, ಜನಪರ ಕೆಲಸ ಮಾಡಿ ಎಂದು ಮಂತರ್ಗೌಡ ಸಲಹೆ ನೀಡಿದರು. ಕೆಡಿಪಿ ಸಭೆಗೆ ನಗರಸಭೆ ಸದಸ್ಯರು ಬರುವಂತಿಲ್ಲ, ಹಾಗಾಗಿ ತುರ್ತು ಸಭೆ ಕರೆದಿದ್ದೇನೆ. ಇಲ್ಲಿ ಸಮಸ್ಯೆ ಹಾಗೂ ಅದಕ್ಕೆ ಪರಿಹಾರ ಕಂಡುಕೊಳ್ಳುವುದಷ್ಟೇ ಮುಖ್ಯವಾಗಬೇಕೆಂದು ಹೇಳಿದರು.
ನಗರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಎಲ್ಲ ಇಲಾಖಾ ಅಧಿಕಾರಿಗಳನ್ನ ಮಾನ್ಯ ಶಾಸಕರು ಉಪಸ್ಥಿತಿಯಲ್ಲಿ ಕರೆದಿರೋದು. ಆದರೆ ಅಧ್ಯಕ್ಷತೆ ಯಾರ ಅಧ್ಯಕ್ಷತೆಯಲ್ಲಿ ಕರೆದ್ರಿ ಅನ್ನೋದು.
ನಿಮ್ಗೆ ಯಾರು ಅಧ್ಯಕ್ಷ ಆಗ್ಬೇಕು ಹೇಳಿ?
ಅಲ್ಲ, ನಾನು
ನಿಮ್ಗೆ
ಅಲ್ಲ, ಇದು ಪ್ರಶ್ನೆ
ಹೇಳೋದು
ಯಾರು ಅಧ್ಯಕ್ಷ ಆಗ್ಬೇಕು ಹೇಳಿ?
ಅಲ್ಲ, ಪ್ರಶ್ನೆ ಅಧಿಕಾರಿಗಳು ತಪ್ಪು ಮಾಡ್ಬೋದು.
ಅಧಿಕಾರಿಗಳನ್ನ ಕರೆದಿರೋದು.
ನಾವು ಇಲ್ಲಿ ಸೇ ಅಧ್ಯಕ್ಷ ಮಾನ್ಯ ಅಧ್ಯಕ್ಷರೇ, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ ಅಲ್ಲ, ಒಂದು ನಿಮಿಷ,
ಮಾನ್ಯ ಮಾನ್ಯ ಶಾಸಕರೇ, ನಿಮ್ಮ ಈ ಒಂದು ಇವತ್ತು ಕರೆದಿರುವಂಥ ಒಂದು ಸಭೆಗೆ ನಾವೆಲ್ಲರೂ ನಿಜ ಮೆಚ್ಚುಗೆಯನ್ನು ಪಡಿಸ್ತೇವೆ.
ದಯವಿಟ್ಟು.
ಸತ್ಯವಾಗಿ ಇದು ಆಗ್ಬೇಕಂತ ವಿಚಾರಣೆ ನೀವು ಮಾಡಿದ್ದೀರಿ, ಅದಕ್ಕೆ ನಾವು ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಆದರೆ ಇಲ್ಲಿ ಇಲ್ಲಿ
ಅವತ್ತು ಶಾಸಕರ ಅಧ್ಯಕ್ಷತ್ವದಲ್ಲೇ ಸಭೆನ ಕರೀತಕ್ಕಂಥದ್ದು.
ನಾನೇ ಕರೆದಿದ್ದು ಅಲ್ಲ ಅಲ್ಲ, ಒಂದು ನಿಮಿಷ Ramesh,
ಕೇಳಿ, ಇಲ್ಲಿ ಅಲ್ಲ, ಒಂದು ನಿಮಿಷ, let me sir, ಒಂದು ನಿಮಿಷ, let me
ಅದಕ್ಕೋಸ್ಕರ ಇದರ ಮತ್ತೆ ಒಂದು ಚರ್ಚೆ ಮಾಡಿ.
Ramesh ಅಣ್ಣ, ಒಂದು ನಿಮಿಷ.
ಸರ್, ಒಂದು ನಿಮಿಷ ಕನ್ಕ್ಲೂಡ್.
ನೀವು ಕೇಳೋದಿತ್ತಲ್ಲ, ಈಗ ನಾ- ಈಗ ನಾನೇ ಮೀಟಿಂಗ್ ಕರೆಸಿದ್ದು.
ಹೌದು ಸರ್.
ನಾನು ನಿಮ್ಮ ನೀವು ಇರಬೇಕು ಅಂತ ನಾವು ಯಾಕಂದ್ರೆ ಒಂದು ನಿಮಿಷ, ನಾನು ಯಾಕೆ ಹೇಳ್ತೀನಿ ಕೇಳಿ.
ಸರ್
ಕೆ ಡಿ ಪಿ ಮೀಟಿಂಗ್ ಅಂತ ನಮ್ಮ ಅಧ್ಯಕ್ಷತೆಯಲ್ಲಿ ನಾವು ಮಾಡ್ಬೋದು.
ಹೌದೌದು ಹೌದು.
ಕೆ ಡಿ ಪಿ ಮೀಟಿಂಗಲ್ಲಿ ನೀವು ಸದಸ್ಯರುಗಳು ಅವಕಾಶ ಸಿಗಲ್ಲ.
ಬರಲ್ಲ ಬರಲ್ಲ.
ನಮ್ಗೇನು ವಾರ್ಡಿನ ಸಮಸ್ಯೆ ನೀವು ನಮಗೆ ನೇರವಾಗಿ ತಿಳಿಸ್ಬೋದು ಅಂತ, ನೀವು ಹಾಜರಾಗಬೇಕು ಅಂತಾನೆ ಅಲ್ಲ, ಇಲ್ಲಿ ಇಲ್ಲಿ ಬರ್ಬೇಕು ಇಲ್ಲಿ
ಸರ್, ಇದಕ್ಕೆ ನಾವು ಏನೂ ಹೇಳ್ತಾ ಇಲ್ಲ ಸರ್.
ಖಂಡಿತ ಖಂಡಿತ ಖಂಡಿತ.
ಬರ್ಬೇಕು ಅಂತಾನೆ ನಾನು ಕರ್ಸಿದ್ದು.
ಸರ್, ಈಗ ನಾನು ಆಗ್ಲಿ ಸರ್ ಬಗ್ಗೆ ಆಗ್ಲಿ ಇಲ್ಲಿ ನಾವು ಯಾರು ಏನು ಚಕಾರ ಹೇಳ್ತಾ ಇಲ್ಲ.
ಸರ್,
ಇಲ್ಲಿ ವಿಷಯ ಅಂತಂದ್ರೆ ಅಧಿಕಾರಿಗಳ ತಪ್ಪು. ಹೇಗೆ ಅಂತ ಹೇಳಿದ್ರೆ, ಮಾನ್ಯ ಅಧ್ಯಕ್ಷರು ಇಲ್ಲಿ ಪ್ರಥಮ ಪ್ರಜೆಯಾಗಿರ್ತಾರೆ. ನಮ್ಮ ಕೌನ್ಸಿಲ್ ಒಳಗೆ, ನಮ್ಮ ವ್ಯಾಪ್ತಿಯೊಳಗೆ ಸಭೆಯನ್ನ ಕರೆದು ನಮ್ಮ ಸಭಾ ನಡಾವಳಿ, ನಗರಸಭಾ ಕಾರ್ಯಾಲಯದ ನಮ್ಮ ಈ ನಡಾವಳಿಯಲ್ಲಿ ನಮಗೆ ಸಭೆಯನ್ನ ಕರೆದಿದ್ದೆ ಆದ್ರೆ ಅದರಲ್ಲಿ ಉಪಸ್ಥಿತಿ ಮಾನ್ಯ ಶಾಸಕರು, ಅಧ್ಯಕ್ಷರ ಅಧ್ಯಕ್ಷತೆನೇ ಆಗ್ಬೇಕು ಸರ್.
ಅರ್ಧ ಇವಾಗ ನೋಡಪ್ಪ, ಆದ್ಮೇಲೆ ಮಾಡಿ.
ಇಲ್ಲಿ ಅಧ್ಯಕ್ಷರ ಒಂದು ಪ್ರಥಮ ಪ್ರಜೆಗೆ ಇಲ್ಲಿ ಅಗೌರವವನ್ನು ತೋರಿಸಿದ್ದಾರೆ ನಮ್ಮ ಅಧಿಕಾರಿಗಳು. ತಾವುಗಳಲ್ಲ ಅಲ್ಲ, ನೀವು ತರ ಕರೆದಿದ್ದಕ್ಕೆ ನಾವು ಇವತ್ತು ಸಂತೋಷ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇವೆ, ನಾವು ಸಹಕಾರ ಕೊಡ್ತೇವೆ.
ತಾವುಗಳಲ್ಲ, ಸಂತೋಷ ನಮ್ಗೆ, ನಾವೆಲ್ಲ ಸಹಕಾರ ಕೊಡ್ತೇವೆ.
ನಿಜವಾಗಿ ನಾವು ನಿಮಗೆ ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದೇವೆ. ಆದರೆ ಇಲ್ಲಿ ನಮ್ಮ ಅಧಿಕಾರಿಗಳು ಇದನ್ನ ನಾಳೆ ನಮ್ಮ ಅಧ್ಯಕ್ಷರ ಅಧಿಕಾರವನ್ನು ಕೀ ಕೀಳಬಾರ್ದು, ಇದು ನಾಳೆ ಕೂಡ ತಪ್ಪು ಆಗಬಾರ್ದು ಅಂತ ಹೇಳೋ ಒಂದೇ ಉದ್ದೇಶಕ್ಕಾಗಿ ಹೇಳ್ತಾ ಇದ್ದೆ.
ಹೋದ ಅಧ್ಯಕ್ಷ ಅವ್ರದ್ದೇ ಅಲ್ಲಿದೆ.
ಹೌದು ಸಹ ನಮಗೆ
ಇಲ್ಲ
ವಿಚಾರಗಳನ್ನ ಮಾತಾಡ್ಲಿಕ್ಕೆ ಮೊನ್ನೆ ಅಧ್ಯಕ್ಷ ಉಪಾಧ್ಯಕ್ಷರು ಅಲ್ಲಿ ಬಂದ ಚರ್ಚೆ ಮಾಡಿದಾಗ ಎಲ್ಲ ನಗರಸಭಾ ಸದಸ್ಯರನ್ನ ಕರೆಸಿ ಎಲ್ಲ ಅಧಿಕಾರಿ ಎಲ್ಲ ಈಗ ನಾವು ನಾವು ನಗರಸಭಾ ಚುನಾವಣೆ, ಒಂದು ನಿಮಿಷ, ನಾವು ನಗರಸಭಾ ಇದಕ್ಕೆ ನಮ್ಮ ಈ ಎಲ್ಲ ಅಧಿಕಾರಿಗಳನ್ನ ಕರೆಯೋದಿಲ್ಲ.
ನಾನು ಏನ್ ಮಾಡಿದೆ ಅಂದ್ರೆ, ಒಂದು ನಿಮಿಷ, ಕೆ ಡಿ ಪಿ ಮೀ
ಇವತ್ತು ಕರೆದ್ರ ಉದ್ದೇಶ ಏನಂದ್ರೆ ಮಳೆ ಹಾನಿಗೆ ಸಂಬಂಧಪಟ್ಟ ಹಾಗೆ, ಮಳೆ ಒಂದು ನಿಮಿಷ
ನಾವ್ ಯಾಕೆ ಎಲ್ಲಾ ಇಲಾಖೆ ಅಧಿಕಾರಿಗಳು ಕರೆದಿದ್ದೀವಿ ಅಂದ್ರೆ,
ಮಾನ್ಯ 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 ಅಧ್ಯಕ್ಷರು ಒಂದು ತಿಳ್ಕೊಬೇಕು ಸರ್, ಮಾನ್ಯ ಅಧ್ಯಕ್ಷರಿಗೆ ಮಾನ್ಯ ಅಧ್ಯಕ್ಷರಿಗೂ ಸಮೇತ ಎಲ್ಲಾ ಅಧಿಕಾರಿಗಳನ್ನ ಸಭೆ ಕರೆಸುವಂತ ಅಧಿಕಾರ ಅವರಿಗೆ.
ಒಂದು ನಿಮಿಷ, ಮಳೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಶಾಸಕರ ಅಧ್ಯಕ್ಷತೆಯಲ್ಲೇ ಸಭೆಯನ್ನು ಕರೆದಿರ್ತಕ್ಕಂಥ ಸರಿಯಾಗೇ ಇದೆ. ಇವತ್ತು ಕರೆದಿರುವಂತದ್ದು ನಗರಸಭಾ ಸದಸ್ಯರಿಗೆ ಮಾತ್ರ ಸಭೆ ಅಲ್ಲ, ಎಲ್ಲ ಅಧಿಕಾರಿಗಳ ಸಭೆ ಕರೆದಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರಿಗೆ ಆ ಪವರ್ ಇದೆ. ಮಾನ್ಯ ಅಧ್ಯಕ್ಷರಿಗೆ ಆ ಪವರ್ ಇದೆ. ನಾವು ಹೇಳ್ತಾ ಇರೋದು ಇಲ್ಲಿ ಈಗ
ಇನ್ವಾಲ್ವ್ ಮಾಡಿ ಮಾಡಕ್ಕಾಗತ್ತಾ? ಯಾರು ಮಾಡಿದ್ದಾರೆ? ಅಧ್ಯಕ್ಷರು ತಗೊಂಡಿದಾರಲ್ಲ, ಇದು ಮೆನ್ಷನ್ ಮಾಡಿದ್ರೆ ಅವರ ಉಪಸ್ಥಿತಿ ಶಾಸಕರಿಗೆ ಅಧಿಕಾರ ಇದೆ.
ಈಗ ನಿಮಗೆ ಒಂದ್ ನಿಮಿಷ,
ಹೇಳ್ತಾರೆ ಸರ್, ಅಧಿಕಾರಿಗಳ ತಪ್ಪು ಸರ್, ನಿಮ್ಮದಲ್ಲ.
ಶಾಸಕರಿಗೆ ಸಭೆ ಕರೀಲಿಕ್ಕೆ ಅಧಿಕಾರ ಇದೆ.
ಸರ್, ಒಳ್ಳೆ ಕೆಲಸ ಮಾಡ್ತೀವಿ ಸರ್.
ಯಾವುದೇ ತಪ್ಪಿಲ್ಲ. ಇದು ಸರಿಯಾಗೇ ಇದೆ, ಇದು ಸರಿಯಾಗೇ ಇದೆ, ಏನು ತಪ್ಪಿಲ್ಲ
ಇಲ್ಲಾಂದ್ರೆ ಈಗ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ಇದರಲ್ಲಿ. ನಮ್ಮ ಅಧ್ಯಕ್ಷರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮೊನ್ನೆ ಅಧ್ಯಕ್ಷ ಉಪಾಧ್ಯಕ್ಷ
ಈಗ ಈಗ ಈಗಾಗಲೇ ಈಗಾಗಲೇ ರಾಜೇಶ್ ರಾಜೇಶ್
ಮಾನ್ಯ ಮಾನ್ಯ ಅಧ್ಯಕ್ಷರೇ, ನೋಡಿ, ಇವತ್ತು ಈ ಸಭೆಯ ಕರೆದಿರ್ತಕ್ಕಂಥದ್ದು ಸಾ- ಸಾಕಷ್ಟು ಇಂಪಾರ್ಟೆಂಟ್ ವಿಚಾರಗಳು ಚರ್ಚೆ ಮಾಡ್ಲಿಕ್ಕೆ.
ಸಣ್ಣ ತಪ್ಪಲ್ಲ, ಅಧ್ಯಕ್ಷರಲ್ಲೇ ನಗರಸಭೆಯೊಳಗೆ ಆಗುವಂತ ಸಭೆಗಳು ಅಧ್ಯಕ್ಷರ ಅಧ್ಯ ನಗರಸಭಾ ಅಧ್ಯಕ್ಷರ ಇದರಲ್ಲಿ ಆಗ್ಬೇಕು. ಆದ್ರೆ ಶಾಸಕರ ಮಳೆಗಾಲದ ಒಂದು ಮುತುವರ್ಜಿ ಕೆಲಸ ಕಾರ್ಯಗಳು ಆಗ್ಬೇಕು ಅಂತ ಹೇಳುವ
ನಾವು ಅಷ್ಟೇ ಹೇಳ್ಬೋದು, ಅಷ್ಟೇ
ಹಾಗಾದ್ರೆ
ದೃಷ್ಟಿಯಲ್ಲಿ ಒಂದು ಸಭೆ
ಹೇಳ್ಬೋದು.
ಹಾಗಾದ್ರೆ ಇದೇ ಸಭೆನ ಸೋಷಿಯಲ್ ಡಿಸ್ಟೆನ್ಸ್
ಕರೆದಿದ್ದಾರೆ. ಮುಂದಿನ
ಈಗ
ಸರಿಯಾ?
ಮುಂದಿನ ನಗರಸಭೆಯಲ್ಲಿ ನಡೆಯುವ ಎಲ್ಲ ಸಭೆಗಳು ನಗರಸಭಾ ಅಧ್ಯಕ್ಷರ ನಗರಸಭಾ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲೇ ನಡೀತದೆ.
ಆಗ ಹಾಗಾದ್ರೆ ಇದೇ ಸಭೆನ ಸೋಷಿಯಲ್ ಡಿಸ್ಟೆನ್ಸ್ ಕರೆದ್ರೆ ಸರಿಯಾ?
ನಡಿಬೇಕು.
ಯಾಕಂದ್ರೆ ಮುಂದೆ ವರ್ಷ ಅಭಿವೃದ್ಧಿ ಮತ್ತೆ ಮಳೆಗಾಲದ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವುದು.
ಮಾನ್ಯ ಶಾಸಕರಿಗೆ ಸರ್ ಇದು ಇದೆ.
ನಿಮಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಕೆ ಡಿ ಪಿ ಮೀಟಿಂಗು ನಾವು ಕರಿಬಹುದು. ಕೆ ಡಿ ಪಿ ಮೀಟಿಂಗ್ ಅಲ್ಲಿ ನೀವು ಸದಸ್ಯರುಗಳು ಕೂರಕ್ ಆಗೋದಿಲ್ಲ, ಅಂದ್ರೆ ಅವಕಾಶ ಇಲ್ಲ. ಅಧ್ಯಕ್ಷರು ಬರ್ತಾರೆ, ಉಪಾಧ್ಯಕ್ಷರು ಬರ್ತಾರೋ ಇಲ್ಲೋ ಆಯ್ತು, ಉಪಾಧ್ಯಕ್ಷರು ಬರಲ್ಲ.
ಇಲ್ಲ ಇಲ್ಲ ಬರಲ್ಲ ಅಧ್ಯಕ್ಷ.
ನಾನ್ ಯಾಕೆ ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮೆಲ್ಲಾ ಸದಸ್ಯರುಗಳು ಇರ್ಲೇಬೇಕು ಅಂತಂದ್ರೆ ಗ್ರೌಂಡ್ ರಿಪೋರ್ಟ್ ನಿಮ್ಮಿಂದ ಸತ್ಯ ಬರ್ತದೆ ಅಂತ ನನ್ನ ಅಭಿಪ್ರಾಯ ಅಂತ ನಿಮ್ನ ಕರೆಸಿ ನಾವೆಲ್ಲರೂ ನಿಮ್ ಜೊತೆಲೆ ಸೇರ್ಕೊಂಡು ಮಳೆ ಟೈಮಲ್ಲಿ, ಎಸ್ಪೆಷಲಿ ಈ ಟೈಮ್ ಅಂದ್ರೆ ನೋಡಿ, ಮಳೆ ಪ್ರಿಪೇರ್ನೆಸ್ ಗಿಂತ ಮುಂಚೆ ಮಳೆನೇ ಶುರು ಆಯ್ತು ನಮಗೆ ಆಗ್ಲೇ ಒಂದ್ ಐದ್ ದಿವಸ ಒಂದ್ ಹತ್ತು ದಿವಸ ನಿರಂತರ ಮಳೆ ಶುರುವಾಗಿದೆ. ನಾನು ನಮಗೆ ನಿಮಗೆ ಏನು ಸಲಹೆ ಅಂತಂದ್ರೆ ಪ್ರೊಸೀಜರ್ ಲ್ಯಾಪ್ಸ್ ಇದ್ದಿರ್ಬೋದು, ಇಲ್ಲ ಅಂತ ಇರ್ಬೋದು. ಯಾಕಂದ್ರೆ ನಮಗೆ ಉದ್ದೇಶ ಅಂತಂದ್ರೆ ಇಲ್ಲಿ ರಾಜಕೀಯ ಮಾಡಬಾರ್ದು ಅಂತ ನನ್ನ ಆಸೆ. ಕಳೆದ ಬಾರಿನೂ ನಾವೇನು ಅನುದಾನ ಕೊಟ್ಟಿದ್ದೀವಿ, ಆದಷ್ಟು ಕೆಲವು ಜನ ಮೇಡಮ್ ಎಲ್ಲ ಬೈತಾವ್ ನಮಗೆ, ಮಾತ್ರ ಕೆಲವು ಜನ ಒಂದ್ ಸ್ವಲ್ಪ ಕಡಿಮೆ ಇರ್ಬೋದು, ಜಾಸ್ತಿ ಇರ್ಬೋದು, ಮಾತ್ರ ಎಲ್ಲಾರ್ಗು ನಾವು ಮೂರು ಕೋಟಿ ಆದಷ್ಟು ಪ್ರಯತ್ನ ಮಾಡಿ ಈಕ್ವಲ್ ಆಗಿ ಹಂಚಿದ್ದು. ಆದಷ್ಟು ಹಂಡ್ರೆಡ್ ಪರ್ಸೆಂಟ್ ಅಂತೂ ಆಗೋದಿಲ್ಲ, ಬಟ್ ಆದಷ್ಟಂತೂ ಮಾಡಿದೀವಿ. ನಾನು ನಮಗೆ ಸೂಚನೆ ಅಂತಂದ್ರೆ, ನಿಮಗೇನ್ ಸೂಚನೆ ಅಂತಂದ್ರೆ, ಮಂತರ್ಗೌಡರ ಅಧ್ಯಕ್ಷರೋ ಇಲ್ಲಾಂದ್ರೆ ಕಲಾವತಿ ಮೇಡಮ್ ಅಧ್ಯಕ್ಷರೋ ಇಲ್ಲಾಂದ್ರೆ ನೀವು ಅಧ್ಯಕ್ಷರೋ ಮುಖ್ಯ ಅಲ್ಲ. ಇಲ್ಲಿ ಸಾರ್ವಜನಿಕ ಸಮಸ್ಯೆ ಬಗೆಹರಬೇಕು ಅಂತ ನನ್ನ ಅಭಿಪ್ರಾಯ. ಆ ಅಭಿಪ್ರಾಯಕ್ಕೆ ನಿಮ್ಮ ಮಾಹಿತಿ ತಗೋಬೇಕು ಅಂತ ನಮ್ಗೆ ಆಸೆ ಇರೋದಿಲ್ಲ. ನಾನು ನಿಮ್ಗೆ ಫೋನ್ ಮಾಡ್ತಿದ್ದಲ್ಲ, ರಮೇಶಣ್ಣ ನಿಮ್ದೇನ್ ಸಮಸ್ಯೆ ಬರ್ಕೊಳ್ಳಿ ಒಂದ್ ಚೀಟಿಲಿ, ಮಾಮೂಲಿ ಮುಂಚೆ ಮಾಡ್ತಿರಂಗೆ ಮಾಡ್ತಾ ಮಾಡ್ಬೇಡ್ದು ಅಂತ. ಯಾಕಂದ್ರೆ ನಮ್ಮ ಅಧಿಕಾರಿಗಳಿಗೆ ನಿಮ್ಮಿಂದ ಅಲ್ಲಲ್ಲ, ಪಬ್ಲಿಕ್ ಆಗಿ ನಾನು ಜನರಲ್ ಆಗಿ ಹೇಳ್ತಾ ಇರೋದು.
ನಾನು ಇವತ್ತರೆಗೆ ಕೊಟ್ಟಿಲ್ಲ. ಅಲ್ಲ ಅಲ್ಲ, ನಾನು ಇವತ್ತರೆಗೆ ಯಾವುದೇ ಚೀಟಿ ಕೊಟ್ಟಿಲ್ಲ ಸರ್. ಅಲ್ಲಿ ನಮ್ಮ ಉಪಾಧ್ಯಕ್ಷ
ಅಲ್ಲಲ್ಲ
ಅದೇ ನಾವೇ ನೀಡಿಲ್ಲ.
ಅಲ್ಲ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನಾವೇ ಫೋನ್ ಮಾಡಿ ಈಗ ಉದಾಹರಣೆ ಹೇಳ್ತಾ ಇದ್ದೀನಿ, ಹೆದರ್ಕೊಳಕ್ ಹೋಗ್ಬೇಡಿ.
ನಾನು ಇವತ್ತರೆಗೆ ಯಾವುದೇ ಚೀಟಿ ನಿಮಗೆ ಕೊಡ್ಲಿಲ್ಲ. ಅಲ್ಲ, ಇಲ್ಲಿ ಅಡ್ವಾಂಟೇಜ್ ತಗೊಳ್ಳೋರು ಬೇರೆ ಇದಾರಣ್ಣ.
ಈಗ ಅದಕ್ಕೆ ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸಂಗೀತ ಮೇಡಮ್, ಒಂದ್ ನಿಮಿಷ. ಇಲ್ಲಿ ಅಧ್ಯಕ್ಷರು ಯಾರ್ದು ಬಿಡುದು ನೆಕ್ಸ್ಟ್, ಇದು ಮುಖ್ಯ ಅಲ್ಲ. ಇಲ್ಲಿ ನಮಗೆ.